ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೇಂದ್ರ ಸಚಿವರು ಶ್ರೀ ಪ್ರಹ್ಲಾದ್ ಜೋಶಿ ಅವರು ಕುಡಚಿ ಬಾಗಲಕೋಟೆ ರೈಲು ಮಾರ್ಗ ದಾದ್ನಟ್ಟಿ ವರೆಗೆ 6.6 km ಮಾರ್ಚ್ 2026 ತನಕ ಪೂರ್ಣಗೊಳ್ಳಲಿದೆ ಎಂದು ಹೇಳಿದ್ದು, ರಾಜ್ಯ ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷ ಕೂತುಬುದ್ದೀನ್ ಖಾಜಿ ಬೇಸರ ವ್ಯಕ್ತಪಡಿಸಿದ್ದಾರೆ. ಮಾನ್ಯ ಜೋಶಿ ಅವರು ಪ್ರಭಾವಿ ಕೇಂದ್ರ ಸಚಿವರಿದ್ದು ಉತ್ತರ ಕರ್ನಾಟಕದ ರೈಲು ಅಭಿವೃದ್ಧಿಗೆ ಬದ್ಧರಾಗಿ ಈಗಾಗಲೇ ಲೋಕಾಪುರದಿಂದ 21 ಕಿಲೋಮೀಟರ್ ಯಾದವಾಡವರೆಗೆ ಮತ್ತು ಯಾದವಾಡದಿಂದ 26 ಕಿಲೋಮೀಟರ್ ಜಮಖಂಡಿ ರೋಡ್ವರೆಗೆ ಟೆಂಡರ್ ಆಗಿದ್ದು, 2026 ಮಾರ್ಚ್ಗೆ ಪೂರ್ತಿಗೊಳಿಸುವ ಕರಾರು ಇರುತ್ತೆ. ಕಾರಣ ತಾವುಗಳು ರೈಲ್ವೆ ಇಲಾಖೆ ಮೇಲೆ ಒತ್ತಡ ತಂದು ಅವಧಿಯ ಒಳಗೆ ಪೂರ್ಣಗೊಳಿಸಿ ಅಂತ ಹೇಳಬೇಕು. ಈ ಮುಂಚೆ ರೈಲ್ವೆ ಇಲಾಖೆ 2020ಕ್ಕೆ, 2022ಕ್ಕೆ, 2025ಕ್ಕೆ ಕುಡಚಿ ಅವರಿಗೆ ಪೂರ್ಣ ಕಾಮಗಾರಿ ಮುಗಿಸಿಕೊಡ್ತೀವಿ ಅಂತ ಸುಳ್ಳು ಹೇಳಿದ್ದು, ಇದೇ ತಾವುಗಳು ರೈಲ್ವೆ ಅಭಿವೃದ್ಧಿ ಬಗ್ಗೆ ವಿಶೇಷ ಕಾಳಜಿ ಹೊಂದಿದ್ದು ಲೋಕಾಪುರ ಅವರಿಗೆ ಕಾಮಗಾರಿ ಮುಗಿದಿದ್ದು ಇದೆ. ಇಲ್ಲಿ ಪ್ರಯಾಣಿಕರ ರೈಲು ಪ್ರಾರಂಭಿಸಿ ನಿರ್ಮಾಣಗೊಂಡ ಕಟ್ಟಡಗಳ ಸಂರಕ್ಷಣೆಯ ಜೊತೆಗೆ ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ಕುತುಬುದ್ದೀನ್ ಖಾಜಿ ಆಗ್ರಹ ಪಡಿಸಿದ್ದಾರೆ.
ನಮಸ್ಕಾರ. ಇವತ್ತ ಮಾನ್ಯ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ಒಂದು ಹೇಳಿಕೆಯನ್ನು ಕೊಟ್ಟಾರ. ನಾವು ಅದು ಹೇಳಿಕೆಯನ್ನು ಸ್ವಾಗತಿಸ್ತೀವಿ. ಆಮೇಲೆ ಬೇಸರನೂ ಆಗತ್ತೆ ನಮ್ಗೆ. ಯಾಕಂದ್ರೆ ಇವತ್ತು ಲೋಕಾಪುರವರೆಗೆ, ಬಾಗಲಕೋಟೆಯಿಂದ ಲೋಕಾಪುರವರೆಗೆ ಪೂರಾ ಕಾಮಗಾರಿ ರೈಲ್ವೆದು ಮುಗ್ದೈತಿ. ಮತ್ತು ಅಲ್ಲಿ 5 ನಿಲ್ದಾಣಗಳ ಒಳಪಡಂಥ ಲೋಕಾಪುರ ರೈಲ್ವೆ ನಿಲ್ದಾಣವರೆಗೂ 5 ರೈಲು ನಿಲ್ದಾಣಗಳನ್ನು ಒಳಪಡ್ತಾವೆ. 2017ರಾಗ ಇದು 5 ರೈಲು ನಿಲ್ದಾಣ ನಿರ್ಮಾಣ ಆಗಿ 2 ಸಲ ಮತ್ತೆ ಪುನರ್ ನಿರ್ಮಾಣ ಆಗ್ಯಾವ. ಅದಕ್ಕೆ ಅವ್ರ ಹೇಳಿಕೆ ಏನೈತಪ್ಪ ಅಂದ್ರೆ, ಲೋಕಾಪುರದಿಂದ ದಾದನಟ್ಟಿ 6.6 ಅಂದ್ರೆ 7 ಕಿಲೋಮೀಟ್ರಕ್ಕೆ ರೈಲ್ವೆ ಮುಂದಿನ ವರ್ಷ ಮಾರ್ಚ್ ಒಳಗೆ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ಯಾರ ಅವರು. ಆದ್ರೆ ಅದಕ್ಕೆ ನಮ್ಗೆ ಭಾಳ ಬೇಸರ ಆಗೈತಿ. ಯಾಕಂದರೆ 21 ಕಿಲೋಮೀಟರ ಲೋಕಾಪುರದಿಂದ ಯಾದವಾಡಕ್ಕೆ ಟೆಂಡರ್ ಆಗಿ 1.5 ವರ್ಷ ಆಯ್ತು. ಮತ್ತು ಯಾದವಾಡದಿಂದ ಜಮಖಂಡಿಗೆ 26 ಕಿಲೋಮೀಟರ್ಗೆ ಟೆಂಡರ್ ಆಗಿ ಅದೂ 1.5 ವರ್ಷ ಆಯ್ತು. ಅದು 26ರ ಮಾರ್ಚ್ ಒಳಗೆ ಪೂರ್ಣಗೊಳಿಸ್ಬೇಕಂತೇಳಿ ಈಗಾಗಲೇ ಮುಚ್ಚಳಿಕೆ ಪತ್ರವನ್ನು ಅಲ್ಲಿಯ ಗುತ್ತೇದಾರರು ಬರೆದು ಕೊಟ್ಟಾರ. ಮತ್ತು ಜಮಖಂಡಿವರೆಗೂ ಪೂರ್ಣ ಕಾಮಗಾರಿ ಮುಗಿಸ್ತೀವಿ ಅನ್ನೋದು ಹೇಳೋದು ಬಿಟ್ಟು ಬರೀ ದಾದನಟ್ಟಿವರೆಗೆ ಕೆಲಸ ನಾವು ಪೂರ್ಣಗೊಳಿಸ್ತೀವಿ ಅಂತ ಹೇಳೋದು ಇದು ಖಂಡನೀಯ ವಿಚಾರ. ಇದು ನಾವು ಒಪ್ಪಂಗಿಲ್ಲ. ಈಗಾಗಲೇ ಭೂ ಸ್ವಾಧೀನ ಪ್ರಕ್ರಿಯೆ ರಾಜ್ಯ ಸರ್ಕಾರದಿಂದ ಏನು ಮಾಡಬೇಕಾಗಿತ್ತು ಅದನ್ನು ಪೂರ ಮಾಡಿ ರೈಲ್ವೆ ಇಲಾಖೆ ಹಸ್ತಾಂತರ ಆಗೈತಿ. ಅದರಂತೆ 17ರಾಗ ಮುಗಿಯುವಂಥ ಇದು ಯೋಜನೆ ಇವತ್ತು 25 ಮುಗಿಯಾಕೆ ಬಂದರೂ ಈ ಯೋಜನೆ ಇನ್ನೂ ಜಮಖಂಡಿಗೆ ತಲುಪಿಲ್ಲ.
816 ಕೋಟಿ ರೂಪಾಯಿ ವೆಚ್ಚದಾಗ ಅನುಷ್ಠಾನಕ್ಕೆ ಬಂದಂಥ ಈ ಮಾರ್ಗ ಇವತ್ತು 4000 ಕೋಟಿ ರೂಪಾಯಿಗೂ ಮಿಕ್ಕಿ ಖರ್ಚು ಮಾಡುವ ಪರಿಸ್ಥಿತಿ ನಿರ್ಮಾಣ ಇವತ್ತು ಸರ್ಕಾರಗಳು ಇರಲಿ, ಇವತ್ತು ಸರ್ಕಾರದ ಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಈ ಯೋಜನೆಗೆ ಹಿನ್ನಡೆಯಾಗಿದೆ. ಅದಕ್ಕೆ ದಯವಿಟ್ಟು ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಈ ಯೋಜನೆ 2026ರ ಮಾರ್ಚಕ್ಕೆ ಜಮಖಂಡಿ ರೋಡ್ ಅಲ್ಲಿವರೆಗೂ ಪೂರ್ಣಗೊಳ್ಸಕ್ಕೆ ರೈಲ್ವೆ ಇಲಾಖೆ ಅಧಿಕಾರಿಗಳ ಮೇಲೆ ಒತ್ತಡ ತರಬೇಕು. ಅದರಂತೆ ಜಮಖಂಡಿಯಿಂದ ಇನ್ನೂ ಕುರ್ಚಿಯವರೆಗೆ ಇನ್ನೂ 60 ಕಿಲೋಮೀಟರ್ ಕಾಮಗಾರಿ ಉಳ್ದೈತಿ. ಅದಕ್ಕೆ ಕಾಮಗಾರಿ ಪ್ರಾರಂಭ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು, ಶ್ರಮ ಮಾಡಬೇಕು. ಸಂಬಂಧಪಟ್ಟ ರೈಲ್ವೆ ಮಂತ್ರಿಗಳಿಗೆ, ರೈಲ್ವೆ ಇಲಾಖೆ ಅಧಿಕಾರಿಗಳಿಗೆ ಆದೇಶನ ಮಾಡಬೇಕು. ಆಮೇಲೆ ವಾಸ್ತವಿಕವಾಗಿ ಏನು ಸ್ಥಿತಿ ಐತಿ, ಹೆಂಗೆ ಕೆಲಸ ನಡೆದೈತಿ ಅನ್ನುವಂಥದ್ದು ಮಾನ್ಯ ಮಂತ್ರಿಗಳು ಅದನ್ನು ಪರಿಶೀಲನೆ ಮಾಡಬೇಕು, ವೀಕ್ಷಣೆ ಮಾಡಬೇಕು, ಮಾಡಿಕೊಂಡು ಅವರು ಹೇಳಿಕೆ ಕೊಡಬೇಕು. ಆದರೆ ಈಗಾಗಲೇ ರೈಲ್ವೆ ಅಧಿಕಾರಿಗಳು ಭಾಳ ನಿರ್ಲಕ್ಷ್ಯ ಮಾಡ್ಯಾರ, ಭಾಳ ಅವ್ರಿಗೆ ದುಡ್ಡಿನ ಬ್ಯಾನಿ ಇಲ್ಲ. ಆ ವಿಚಾರದೊಳಗೆ ಅದನ್ನು ನಮ್ಮ ಜನಪ್ರತಿನಿಧಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಮತ್ತು MLAಗಳು ಎಲ್ಲರೂ ಅದರ ಬಗ್ಗೆ ಹೆಚ್ಚಿನ ಕಾಳಜಿ ಮುತ್ಸದ್ದಿ ವಹಿಸ್ಬೇಕಂತ ಹೇಳಿ ನಾನು ಒತ್ತಾಯಿಸ್ತಾ ಇದ್ದೇನೆ. ಅತಿ ಶೀಘ್ರದಲ್ಲಿ 26ನೇ ಒಳಗಾಗಿ ಈ ಯೋಜನೆ ಪೂರ್ಣಗೊಳಿಸ್ಬೇಕಂತ ಹೇಳಿ ನಾನು ಜಿಲ್ಲಾ ಆಡಳಿತಕ್ಕೆ, ಜಿಲ್ಲಾ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಒತ್ತಾಯನ ಮಾಡ್ತೀನಿ. ನಾ ಕುತುಬುದ್ದೀನ್ ಕಾಜಿ, ನಮಸ್ಕಾರ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲ್ಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ ಹೋಂಡಾ, ಹೀರೋ, ಬಜಾಜ್, TVS, Yamaha, royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.